ಅಮ್ಮ ಹಾಯ್ ಆಂಟಿ. ನಮಸ್ಕಾರ ಕಣಣ್ಣ. How
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
see how are you feeling
How are you feeling? How feeling?
guys? View ನೋಡಿ ಹೆಂಗೆ.
Adiyogi signature pose.
ಬರೀ ಇಂಥದೆಯಾ.
Sun kiss ಇದು, ಸನ್ ಸ್ಲ್ಯಾಪ್ ಇದು.
Hi guys, welcome to my YouTube channel. So ಇವತ್ತು ನಾವೆಲ್ಲ ಹೋಗ್ತಾ ಇದ್ವಿ ಅಂದರೆ ನಂದಿ ಹಿಲ್ಸ್ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಯಾರಿದ್ದಾರೆ ಅಂದರೆ ಓಕೆ, ಅದಕ್ಕೂ ಮುಂಚೆ ಇದು ನನ್ನ ಫಸ್ಟ್ ವಿಡಿಯೋ, ನೀವೆಲ್ಲರ ಸಪೋರ್ಟ್ ನನಗೆ ಬೇಕು. ನನ್ನ ಜೊತೆ ಯಾರಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಹಾಯ್, ಇವತ್ತು ನಾವೆಲ್ಲ ಎಲ್ಲ ಹೋಗ್ತಿದ್ದೀವಿ
ಇವತ್ತಿಲ್ಲ, ನಾಳೆ ನಂದಿ ಹಿಲ್ಸ್ ಹೋಗ್ತಾ ಇದ್ದೀವಿ.
ಬೆಳಗಿನ ಜಾವ. ಈಗ ಆಲ್ರೆಡಿ ಟೈಮ್ ಎಷ್ಟು?
Ten o'clock almost.
Nine forty seven ಆಗ್ತಾ ಇದೆ. ನಾವಿವಾಗ ಹೊರಟಿದ್ದೀವಿ ನಮ್ಮ ಮನೆಯಿಂದ ಫ್ರೆಂಡ್ ಮನೆಗೆ ಹೋಗಿ, ಅಲ್ಲಿಂದ ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಬಸ್ ಸಾರಿ ಕಾರ್ ಹತ್ಕೊಂಡು ಸಿ ಅಂತ ನಂದಿ ಹಿಲ್ಸ ಸಿಗ್ತೀವಿ. ಹೋಗ್ತಾ ಹೋಗ್ತಾ ಏನೇನು ಮಾಡ್ತೀವಿ ಅಂತ ಎಲ್ಲ ತೋರಿಸ್ತಾ ಇರ್ತೀವಿ. ಚೈತನ್ಯನ್ ಪಿಕ್ ಮಾಡ್ಕೊಂಡು ಹೊರಟಿದ್ದೀವಿ.
ರೋಡಲ್ಲಿ ಕೊಂಡಿ ಹಾಕಿರೋದಲ್ಲ, ರೋಡ್ ರೋಡ್ ಹೋಗಿ ಕೇಳು.
ಗೈಸ್, ಆಶಾ ಮನೆ ಹತ್ರ ಇದ್ದೀವಿ. ಭೂಮಿ ಬಂದಿರೋದು ಆಶಂಗೆ ಗೊತ್ತಿಲ್ಲ. ಈಗ ನಾವು ಅವಳಿಗೆ ಹಿಂದೆ ಬಾ, ಭೂಮಿ ಬಂದಿರೋದು ಆಶಂಗೆ ಗೊತ್ತಿಲ್ಲ. ಆಶಂಗೆ ಸರ್ಪ್ರೈಸ್ ಕೊಡೋಕೆ ಹೋಗ್ತಿದ್ದೀವಿ. ಅವಳೆ ಕಾಲ್ ಮಾಡ್ತಾ ಇದ್ದಾಳೆ, ಬನ್ನಿ ಮೇಲೋಗಿ ತೋರಿಸ್ತೀನಿ.
ಹಲೋ, ಏ ಇಲ್ಲೇ ಇರ್ಬೇಕಂತ ಬಾಕ್ಲಾಗ್ತಾಳೆ. ನೀನ್ ಸ್ನ್ಯಾಪ್ ನೋಡವಳೆ. ಇಷ್ಟೊತ್ತು ಗ್ರೂಪಲ್ಲಿ ಮೆಸೇಜ್ ಮಾಡಿರ್ಲಿಲ್ಲ, ಆಗ್ಲೇ ಅನ್ಕೊಂಡೆ ನೋಡ್ತಾಳೆ ಸ್ನ್ಯಾಪ್ ಅಂತ.
ಫ್ಲಾಪ್ ಆಯಿತು ಗಾಯ್ಸ್. ಸ್ನ್ಯಾಪ್ ನೋಡ್ಬಿಟ್ಟಿದ್ದಾಳೆ ನಮ್ಮದು, ಫ್ಲಾಪ್ ಆಗೋಯ್ತು ವಿಡಿಯೋ ಫ್ಲಾಪ್. ಏನು ಮಾಡ್ತಾವಳೆ ತೋರಿಸ್ತೀನಿ ಬನ್ನಿ. ಸ್ಲಿಪ್ಪರ್ ಬಿಟ್ಟು ಶೂಸ್ ಬಿಟ್ಟು ಹೊರಟ್ವಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇದವರಮ್ಮ. ಹಾಯ್ ಆಂಟಿ, ಟಾರ್ಚ್ ಹಾಕ್ಕೊಂಡಿದ್ದೀನಿ. ಹಾಯ್ ಮಾಡೆ.
ಎಷ್ಟ್ ಸತಿ ಮಾಡ್ತೀನಿ
ಭೂಮಿ ಬಂದಿದ್ದು ಸರ್ಪ್ರೈಸ್ ಹೆಂಗಿತ್ತು?
ನಾನು ಇವಾಗ ಜಸ್ಟ್ ಸ್ನ್ಯಾಪ್ ನೋಡಿದೆ.
ನೀನು ಆಗಲೇ ನೋಡಬೇಕಿತ್ತು. ಊಟ ಮಾಡ್ತಾ ಇದ್ದೀವಿ. ನಮ್ಮಮ್ಮ ಇವತ್ತು ನಮ್ಮ ಇವರು ಭೂಮಿ ಅಮ್ಮ.
ಹ್ಮ್ ಚೆನ್ನಾಗಿ ಬಂತು. ನನ್ನ ವಿಡಿಯೋ ಫುಲ್ ಹಿಂಗೆ ಇರುತ್ತೆ.
Thank you. Play.
ಹೆಂಗಿತ್ತು ಅದ್ಭುತ? ಹೆಂಗಿತ್ತು ಅದ್ಭುತ?
ಅದ್ಭುತನ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ.
ನಮ್ಮ ಜೊತೆ ಬಂದಿಲ್ಲ ಗೈಸ್ ಇವತ್ತವರು. ಈಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲಾಗಿದೆ. ನಾವೀಗ ರೆಡಿಯಾಗಿ ನಂದಿ ಹಿಲ್ಸ್ಗೆ ಹೊರಡಬೇಕು. ರೆಡಿ ಆಗಿಬಿಟ್ಟು ಸಿಗ್ತೀವಿ. ಓಕೆ, ನಾವೆಲ್ಲ ರೆಡಿ ಆಯಿತು. ನಮ್ಮ ಡ್ರೈವರ್ ಇನ್ನೂ ಬಂದಿಲ್ಲ, ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ಬಂದಿದ ತಕ್ಷಣ ಸ್ವಿಮ್ಮಿಂಗ್ ಅಂತ ಹೋಗಿ ನಂದಿ ಹಿಲ್ಸಲ್ಲಿ ಸಿಗ್ತೀವಿ. ಪ್ರಾಕ್ಟೀಸ್ ಟೈಮ್ ಗೈಸ್, ನಂದಿ ಹಿಲ್ಸಲ್ಲಿ ಮಾಡೋಕ್ಕೆ ಈಗಲೇ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾರೆ ನಮ್ಮ ಹುಡುಗಿರು. ಇದಕ್ಕೆ ಇವಳು ಹಿಂಗೆ ಆಡ್ತಾಳೆ. ಟೈಮು ಎರಡು ಗಂಟೆ ಆಗ್ತಾ ಬಂತು. ಈ ಥರ ಎರಡು ಗಂಟೆಲಿ ಈ ಥರ ಆಡ್ತವ್ರೆ.
ಆಫ್ ಮಾಡಿಬಿಟ್ಲು. ನೋಡಿ ಗೈಸ್, ನಾನು ವಾಶಕ್ಕೆ ಅಂದರೆ ಉಲ್ಟಾ ಹಾಕೋಳೆ, ಹಿಂಗೆ ನೋಡಬೇಕಾಗಿರೋದನ್ನ ನಾನು ಹಿಂಗೆ ತಿರ್ಗಿಸಿ ನೋಡ್ಕೋಬೇಕು. ಸೌಂಡ್ ಪೊಲ್ಯೂಷನ್ ಮಾಡ್ತಾವಳೆ.
ಜಸ್ಟ್ ನಾನು ಇದು ಒಂದ್ಸಲ
ಬರೀ ಇಂಥದೆಯಾ?
ಟೈಮು ಎರಡು ಗಂಟೆ ಆಗ್ತೈತೆ. ಎರಡು ಗಂಟೆ ರಾತ್ರಿಲಿ ಈ ಥರ ದೆವ್ವ ಥರ ತಿರುಗ್ತವಳೆ ನೋಡಿ ಗೈಸ್, ಏನಾಗಿದೆ ಅಂತ ಗೊತ್ತಿಲ್ಲ. ಭೂಮಿ ಆಶಾ ಅವರಮ್ಮ ರೂಮಲ್ಲಿ ಮಲ್ಕೊಂಡವ್ರೆ. ಈ ಥರ ಗೈಸ್, ಕಾದು ಕಾದು ಸಾಕಾಯಿತು, ಭುವನ್ ಬಂದಿಲ್ಲ. ನಮ್ಮ ಹುಡುಗಿರೆಲ್ಲ ಇಲ್ಲೆರಡು ಪೀಸು, ಅಲ್ಲೊಂದು ಪೀಸು. ನಾನು ಮಾತ್ರ ಕೂತಿದ್ದೀನಿ. ಫೈನಲಿ ಹೊರಟ್ವಿ. How was the josh guys?
ಚಳಿ. Hi sir.
ಕತ್ಲೆ ಆಗೋಯ್ತು, ಮುಂದೆ ಹೋಗಿ ಸಿಗ್ತೀನಿ ರೀ. ಹೊರಟಿದ್ವಿ, ಭುವನ್ ಬಂದಿದ್ದಾನಂತೆ. ಬನಶಂಕರಿ ಬಸ್ ಸ್ಟಾಪ್ಗೆ ಹೋಗಿ ಕಾರ್ ಹತ್ಕೊಂಡು. ಗಾಯ್ಸ್ ಬಂದ ಬಂದ ಭುವನ ಬಂದ. ಅಣ್ಣ ನಮಸ್ಕಾರ ಕಣಣ್ಣ, ಎಷ್ಟು ಬೇಗ ಬಂದ್ರಿ ಅಣ್ಣ.
ಮೇಡಮ್ ನಮಸ್ಕಾರ. ತುಂಬಾ ಬೇಗ
ಭುವನಣ್ಣ ತುಂಬಾ ಬೇಗ ಬಂದ್ರಿ ಅಲ್ವಾ?
ಹೇಳಕ್ಕ. ಅಯ್ಯೋ, ನೀವು ಹನ್ನೆರಡು ಗಂಟೆಗೆ ಎಬ್ರಿಸಿದ್ರಿ.
ಒಂದು ಗಂಟೆಗೆ ಹೇಳ್ಬಿಟ್ಟು ಒಂದು ಗಂಟೆಗೆ ಹೇಳ್ಬಿಟ್ಟು ಎರಡೂವರೆಗೆ ಕಾರಲ್ಲಿ ಬಂದಿದ್ಯಾ. ಎಷ್ಟೊತ್ತು ಕರ್ಕೊಂಡು ಹೋಗ್ತೀಯ ಸರಿ?
ಕಣ್ಮುಚ್ಚ್ ಕಣ್ಬಿಡೋಷ್ಟಿಗೆ ಇಡ್ತೀವಿ, ತಲೆ ಕೆಡಿಸ್ಬೇಡಿ.
ನಂದಿ ಹಿಲ್ಸ್ಗೆ ತಾನೇ ಕರ್ಕೊಂಡು ಹೋಗ್ತೀಯಾ? ಆ
ಹಾ ಹಾ ನಂದಿ ಹಿಲ್ಸ್ ಚೆಕ್ ಪೋಸ್ಟ್ ಹತ್ರ ಇಡ್ತೀವಿ.
ಅಲ್ಲ ಗುರು, ಮೇಲ್ ಕರ್ಕೊಂಡೋಗಿ ಅದು ಒಂಚೂರು ವ್ಯೂ ತೋರಿಸ್ಬಿಡು
ಪಕ್ಕ ಪಕ್ಕ.
ನೋಡೋಣ. ಎಷ್ಟು ಗಂಟೆಗೆ
ಭೂಮಿನ್ ಕೇಳು, ಡ್ರೈವರ್ ಅವರೇ. ನೆಕ್ಸ್ಟು
ಹೇಳ್ರಿ madam?
Just twenty minutes.
Nandi hills ಸಿಗುತ್ತಾ?
ಸೀದಾ ಸ್ವರ್ಗ.
ಓಕೆ ಗಾಯ್ಸ್, ಬಂದವನೇ ಏನೋ ಕರ್ಕೊಂಡು ಹೋಗ್ತೀನಿ ಅಂತವನೆ. ಅಲ್ಲಿ ಹೋಗ್ಬಿಟ್ಟು ಎಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ ನೋಡಿ ಹೇಳ್ತೀವಿ.
ಒಂದು ಬ್ರೇಕ್ ನಂತರ ಹೀಗೂ ಉಂಟೆ.
ಮುಂದೆ ಎಲ್ಲಾದರೂ ಟೀಗೆ ಅಂತ ನಿಲ್ಲಿಸ್ತೀವಿ, ಟೀ ಕಾಫಿ ಏನಾದ್ರು ಎನಿಥಿಂಗ್ ಸಿಗ್ತಾ ಹೋಗ್ತಾ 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 ಸಿಗ್ತೀವಿ.
ಅಲ್ಲೇ ನಂದಿ ಹಿಲ್ಸ್ ಹತ್ರನೇ.
ನೀನು ಮಾತಾಡ್ಬಿಡೆ ಅಷ್ಟೇ ಅಷ್ಟೇ ಫ್ರೆಂಡ್ಸ್, ಬಾಯ್.
ಹಂಗೆ ಹಂಗೆ ಹಾಕ್ಬೇಕು, ನೀನು ಮಾತಾಡ್ಬಿಡೆ. ನೋಡಿ ಗೈಸ್, ಆಶಾ ಫುಲ್ ಸ್ಲೀಪು.
ಕುತ್ಕೊಂಡೆ ಮಲ್ಕೊಂಡವಳೆ
ಅದು ಮಫ್ಲರ್ ಎಲ್ಲ ಹಾಕೊಂಡು ಮಫ್ಲರ್ ತಾತನ್ ಥರ
ನಮ್ ಚೇಡಿಲ್ಲ ಹಂಗೆ ಕಾಣಿಸ್ತವಳು ಸೈಡಲ್ಲಿ.
ನಗ್ತವಳೆ, ನಿದ್ದೆಲೇ ನಗ್ತವಳೆ, ಆಕ್ಟಿಂಗ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದೀವಿ ಅಂತ.
ನಾಟಕ ನಾಟಕ ಎರಡ್ ರೂಪಾಯಿ ಕೊಡ್ತೀನಿ ಏನೋ ಏನಂತಾರೆ ಡೈಲಾಗು,
ನಟ್ಕ ನಟ್ಕ. ಫಿಫ್ಟಿ ರುಪೀಸ್ ಕಟ್ ನಿನ್ ಆಕ್ಟಿಂಗ್ಗೆ.
ಎರಡ್ ರೂಪಾಯಿಗೆ ಮಾಡಿದ್ರೆ ಹತ್ತು ರೂಪಾಯಿಗೆ ಆಡ್ತಾವಳೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ತುಸುರೋ
ಲಿರಿಕ್ಸ್ ಬರೋ ಸಾಂಗ್ ಹಾಕ್ಬಿಟ್ಟು ಆಡ್ತೀವಿ.
ಸ್ನ್ಯಾಪ್ ಮಾಡ್ತಾ ಇದ್ದಾಳೆ ಗೈಸ್. ಸ್ನ್ಯಾಪ್ ಹುಚ್ಚು, ಏನು ಮಾಡೋದು? Snap snap snap.
ಲಿರಿಕ್ಸೇ ಬರ್ತಾ ಇಲ್ಲ.
ಸ್ನ್ಯಾಪ್ಗೋಸ್ಕರ ಈ ಸಾಂಗ್ ಹಾಕ್ಸಿದಾಳೆ, ಮಾಯಾವಿ ಸಾಂಗು.
ನಂದಿ ಬೆಟ್ಟ ಬಂದ್ವಿ ಗಾಯ್ಸ್. ಎಂಟ್ರಿ ಕರ್ಕೊಂಬಂದ್ಬಿಟ್ಟ ಬೇಗ, ಅರ್ಧ ಗಂಟೆ ಕರ್ಕೊಂಡ್ ಬಂದಿದ್ದಾನೆ.
ಒಳ್ಳೆ ಮಗು.
Thank you Bhuvana. Bhuvana
Bhuvana Shantappa.
ಆಮೇಲೆ ಆಫ್ ಆಯ್ತದು.
Good morning guys.
ಅದನ್ನೇ ನೋಡ್ಕೊಂಡಿದ್ದೆ ಬೆಂಕಿ ಕಷ್ಟ.
ಚಂದ್ರ ನೋಡಿ. ನಂದಿ ಹಿಲ್ಸಿಗೆ ರೀಚ್ ಆಗಿದ್ದೀವಿ.
Welcome to Gulka Jagadish vlog ಅನ್ನು.
ನಂದಿ ಹಿಲ್ಸಿಗೆ ರೀಚ್ ಆಗಿದ್ದೀವಿ. ತುಂಬ ಏನಂತಾರೆ, ಕ್ಯೂ ಇದೆ,
ಹ್ಮ್ ಏನು ಅನ್ನಲ್ಲ, ಫಸ್ಟಿಂದ ಮಾಡು.
ತುಂಬ ಕ್ಯೂ ಇದೆ. ಆ ಬೆಳಕು ಬಂತು.
ಟೂ ವೀಲರ್ ಹೋಗೋಕ್ಕೆ ಜಾಗ ಇಲ್ಲ, ಹಂಗೆ ನಿಲ್ಲಿಸ್ಬಿಟ್ಟವ್ರು ಕಾರೆಲ್ಲ.
ಲೈಟ್ ಆನ್ ಮಾಡ್ರೋ. ಏ ಆನ್ ಮಾಡೆ.
ಹ್ಮ್ ಅವ್ನು ಆಫ್ ಮಾಡಿದ್ದಾನೆ ಕಾರು.
ಏ ಲೈಟ್ ಆನ್ ಮಾಡಬು, ಇಲ್ಲ ಟಾರ್ಚ್ ಆನ್ ಮಾಡು.
ಬರುತ್ತೆ ಬರಂಗಿಲ್ಲ.
ನಮ್ಮ ಆಡಿಯನ್ಸಿಗೆ ಕಾಣಿಸ್ಬೇಕು.
ಹಿಂದೆಗಡೆದು,
ಇವಳು ಪಾಚ್ಕೊಂಡಿದ್ದಾಳೆ.
ಇದು ಆಫ್ ಮಾಡಲ,
ಮುಂದೆದು ಆಫ್ ಮಾಡು.
ಆನ್ ಮಾಡ್ಕೊ.
ಬರ್ತಾ ಇಲ್ಲ ಇದರಿಂದ.
ಹ್ಞೂ ಇವಳಂತೂ ನಿದ್ದೆ ಮಾಡಿ ಮಾಡಿ ತಟ್ಟು ಬಿದ್ದೋದ್ಲು.
ತಟ್ಟು ಬಿದೋದ್ಲು ಏನಂಗಂದ್ರೆ
ಇವಳು ತಟ್ಟು ಬೀಳ್ತಾಳೆ ಇವಾಗ.
ಇವೆಲ್ಲ ಬರ್ತವೆ. ಏ ಅಲ್ಲೆಲ್ಲ ಬೆಂಕಿ ಹಾಕೊಂಡು ಹೆಂಗೆ ಕುಡಿತಾ ಬಿದ್ದವ್ರೆ.
ಅದಕ್ಕೆ ಹೋಗಿದ್ಯಾ ಗೊತ್ತಾಯ್ತು. ಎಷ್ಟು ಕ್ಯೂ ಇದೆ ನೋಡಿ ಗೈಸ್.
ಎಷ್ಟಿದ್ಯೋ ಕ್ಯೂ?
ಏ ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ
ಹ್ಞೂ ಸಮಾಧಾನ ಮಾಡ್ತಾವನೆ ಸುಳ್ಳು ಹೇಳ್ಕೊಂಡು.
ಗಾಯ್ಸ್ ಬಂದ್ವಿ ನಂದಿ ಹಿಲ್ಸ್ಗೆ.
ಮುಂದೆ ನಾನು
ಎಲ್ರೆ
ಬಂದ್ಮೇಲೆ ಎಲ್ಲ
ಒಳಗಡೆ ಹೋಗ್ತಾ ಇದ್ದೀವಿ. ವ್ಯೂ ನೋಡಕ್ಕೆ ಎಷ್ಟು ಜನ ಇದ್ದಾರೆ ಅಂದ್ರೆ ತೋರಿಸ್ತೀನಿ ಬನ್ನಿ ಮುಂದೆ. ಗೈಸ್ ಟೈಮ್ ಆಯ್ತು, ಸನ್ರೈಸ್ ಆಗ್ಬಿಡುತ್ತೆ ಅಂತ ಹೊಡ್ತವ್ರೆ.
ಗೈಸ್ ನೋಡಿ ಎಲ್ಲರೂ.
ಹೊಡ
ನೋಡ್ರಿ.
ಹಾ, ಹೇಳ್ರಪ್ಪ, ಹೇಳ್ರು.
ಏನು ಹೇಳೋದು?
ನೋಡ್ರಿ ಏನ್ ಹೇಳೋದು.
ಇವ್ರನ್ನ ನಂಬ್ಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಇವ್ರನ್ನ ನಂಬ್ಕೊಂಡು ಮಾಡಿದ್ರೆ ನನ್ನ ವ್ಲಾಗ್ ಫುಲ್ ಖಾಲಿ ಖಾಲಿ.
ಅಯ್ಯೋ ಯಾಕೆ ಹಂಗ್ ಗೂಬೆ
ಹತ್ತು ಭೂಮಿ.
ಹಂಗೋಯ್ತು ಬೊಮ್ಮೆ.
ಗೈಸ್ ವ್ಯೂ ನೋಡಿ, ವಿಡಿಯೋ ಮಾಡ್ಕೋ.
ಕೋತಿ ಜೊತೆ ಕೋತಿಗಳು ನಿಂತಿದ್ದಾರೆ ನೋಡಿ ಫ್ರೆಂಡ್ಸ್.
ಎರಡು ice cream lover.
Ice cream ಕೊಟ್ಬಿಟ್ಟು ಕೋತಿ ಹತ್ರ ನಿಂತಿದ್ದಾರೆ.
Cone ice. ಓ
ಬನ್ನಿ ಗಾಯ್ಸ್, ನೆಕ್ಸ್ಟ್ ಫೋಟೋ ಸೆಷನ್ಗೆ ಹೋಗ್ತಾ ಇದ್ದೀವಿ.
ಹಾಯ್ ಗಾಯ್ಸ್, ಈಗ ವ್ಲಾಗ್ ಮಾಡೋ ಜವಾಬ್ದಾರಿ ನಾನು ತಗೊಂಡಿದ್ದೀನಿ. Because ತೋರಿಸ್ತೀನಿ.
ಚಳಿ ಗಾಯ್ಸ್, ತುಂಬಾ ಚಳಿ ಇದೆ. ಬಿಸಿಲು ಕಾಯಕ್ ಹೋಗ್ತಾ ಇದೀವಿ. ಬನ್ನಿ ಬನ್ನಿ ಬನ್ನಿ.
ಕವಂಗಿ ಆಗ್ಬಿಟ್ಟಿದ್ದಾಳೆ. ಇಷ್ಟೊತ್ತು ಫೋಟೋ ಸೆಷನ್ ಮುಗೀತು.
ಫೋಟೋ ಸೆಷನ್ ಮುಗೀತು. ನೆಕ್ಸ್ಟ್ ಎಲ್ಲಿಗೆ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಬಿರಿಯಾನಿಗ ಅಥವಾ ಈಶಾಗ?
ಇವರು ಬಿರಿಯಾನಿ ಅಂತಾರೆ, ಇನ್ನೊಬ್ರು ಈಶಾ ಅಂತಾರೆ.
Vote for ಇಲ್ಲ ಈಶಾನ ಒಂದ್ಸಲ.
Isha ಹೋಗ್ಬೋದಿತ್ತು, ಬಟ್ ನಾವು night
Vote for Isha or biryani.
Comment section ಅಲ್ಲಿ ಕಮೆಂಟ್ ಮಾಡಿ ಗಾಯ್ಸ್. ನೀವು ಕಮೆಂಟ್ ಮಾಡೋದಂಕ ನಾವು ಹೋಗಲ್ಲ, ಇಲ್ಲೇ ಇರ್ತೀವಿ.
ಬಿಟ್ಲು ಬಾಣ,
Joke for the day.
ಬಾಣ ಬಿಟ್ಲು ನೋಡ್ರಲೇ. ಏಯ್
Camera ತಿರುಗಿಸ್ಬಿಟ್ಟು
ನಂಗೆ ಅವೆಲ್ಲ ಆಗಲ್ಲ. ಸಣ್ಣು ಚಟೀರ್ ಅಂತ ಹೊಡಿತಾ ಇದೆ.
ನಂತರ ಇತ್ತು ಸಣ್ಣ ಇಲ್ಲಿ ಹೊಡಿತಾ ಇದೆ ನೋಡಿ.
ಸನ್ ಸ್ಲ್ಯಾಪ್, ಸನ್ ಸ್ಲ್ಯಾಪ್,
ಸಣ್ಣ ಐತಂತೆ ಫ್ರೆಂಡ್ಸ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸನ್ ಸ್ಲ್ಯಾಪ್.
ಐತಂತೆ ಫ್ರೆಂಡ್ಸ್.
ಒಂದ್ ಪಾಪನ್ ತೋರಿಸ್ತೀನಿ ಇರು. ಇಲ್ಲಿ ಏ ಮಗು ಕಣೆ.
ಮಗು ನಾನು ದಿವ್ಯನ್ ತೋರಿಸ್ತಾ ಇದೀಯ ಅನ್ಕೊಂಡೆ. ಇದ್ದಾನೆ ನೋಡಿ.
ಬಿಸಿಲು ಕಾಯೋಣ ಬನ್ನಿ. ಸನ್ ಸ್ಲ್ಯಾಪ್ ಅಂದ್ರೆ ಇದೆ ಅನ್ಸುತ್ತೆ.
ಏನಂದ್ರೆ
ಸನ್ ಸ್ಲ್ಯಾಪ್, ಸನ್ ಕಿಸ್ ಇದು, ಸನ್ ಸ್ಲ್ಯಾಪ್ ಇದು. ಸ್ಯಾಚುರೇಷನ್. ಇರಿ ಬೆಟ್ಟ ತೋರಿಸ್ತೀನಿ.
ವೀಕೆಂಡ್ ಅಲ್ಲಿ ಬಂದಿರೋ ಜನ ನೋಡಿ ಗೈಸ್, ಎಷ್ಟು ಜನ ಇದಾರೆ ನೋಡಿ.
ಈ ಕಡೆ ಎಲ್ಲ ಗಾಡಿ ಇದೆ.
ಬರೀ ಗಾಡಿ ಗಾಡಿ ಗಾಡಿ. ಇಷ್ಟು ಜನದ ಮಧ್ಯೆ ನಾವು ಬಂದು ಸನ್ಸೆಟ್ ನೋಡಿದೀವಿ, ಸನ್ರೈಸ್ ಆಗಿರೋದು ನೋಡಿದೀವಿ. How how
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
How are you feeling?
how are you feeling?
How feeling?
ಮಸ್ತ್ ಇತ್ತು ಗೈಸ್, ಸೂಪರ್ ಆಗಿತ್ತು. ನಮ್ಮ ಗಾಡಿ ಎಲ್ಲಿದೆ ಹುಡುಕ್ರಿ?
ನಮ್ ಗಾಡಿ ನಮಗೆ ಕಾಣಿಸ್ತಿಲ್ಲ.
ಇದೆಲ್ಲೋ ಇದೆಯಂತೆ, ಹೋಗೋಣ ಬನ್ನಿ.
ಚಲೋ
ಚಲೋ, ಏಯ್ ಚಲೋ. ಓಕೆ ಗೈಸ್, ನಂದಿ ಹಿಲ್ಸ್ ವೀವ್ ನೋಡಿದ್ದು ಮುಗೀತು.
ಮುಗೀತು.
ತೃಪ್ತಿ ಆಯ್ತಾ? ಹೆಂಗೆ ಹೆಂಗೆ ತೃಪ್ತಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹೇಳ್ರಿ?
ನಾನು ಫಸ್ಟ್ ಟೈಮ್ ಬಂದಿದ್ದವು.
ನೆಕ್ಸ್ಟ್ ಲೆವೆಲ್ ಸ್ವರ್ಗ.
ನೀವು ಬನ್ನಿ,
ನಾವೇನ್ ಎಕ್ಸ್ಪೆಕ್ಟ್ ಮಾಡಿ ನೋಡ್ಬೇಕಂತ ಅನ್ಕೊಂಡ್ ಬಂದಿದ್ದು ಸೇಮ್ ಹಂಗೆ ಇತ್ತು.
ಅದು ಸಕ್ಸಸ್ ಆಯ್ತು.
ನೀವು ಬನ್ನಿ ನಾಳೆ ವೀಕೆಂಡಲ್ಲಿ ಯಾವಾಗಾದ್ರೂ ಬಂದು ನೋಡಿಕೊಂಡು ಹೋಗಿ ಕಣ್ ತುಂಬ್ಕೊಳ್ಳಿ.
ವಿಸಿಟ್ ಮಾಡಿ,
ಈಗ ನೆಕ್ಸ್ಟ್ ನಾವು ಟಿಫನ್ ಮಾಡಕ್ ಹೋಗ್ತಾ ಇದೀವಿ. ಟಿಫನ್ ಮಾಡಿಕೊಂಡು ಈಶಾಗೆ ಹೋಗ್ತಾ ಇದೀವಿ.
ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಅಂತ ಆಮೇಲೆ ತೋರಿಸ್ತೀವಿ.
ನಾನು ಹೇಳ್ಬೇಕು
ನಿಶಾ ಇನ್ನ ಡೌಟಲ್ಲಿ ಇದೆ ಫ್ರೆಂಡ್ಸ್.
ನಾವೀಗ ಎಲ್ಲಿದ್ದೀವಿ ಅಂದರೆ ಈಶಾ ಫೌಂಡೇಶನ್ ಎಂಟ್ರಿ ಆಗ್ತಾ ಇದ್ದೀವಿ.
ಏ ಹೌದು, ಚೇಂಜ್ ಬೇಕು ಅಲ್ಲಿ ಪಾರ್ಕಿಂಗ್.
ಭೂಮಿ ನಿದ್ದೆ ಬರ್ತಿತ್ತಾ?
ಕ್ಯಾಶ್ ಅಲ್ಲೂ
ಆಶಾ
ಸ್ಲೀಪಿ. ಬೆಟ್ಟ ನೋಡಿ, ಬೆಟ್ಟ ಬೆಟ್ಟ.
ಕಾಯಿನ್ ಐತೆ.
ನೋಡಿ ಗಾಯ್ಸ್, ನೋಡಿ
ನನ್ನ ಹತ್ರನೂ ಒಂದು ಕಾಯಿನ್ ಇದೆ ಅನ್ಸುತ್ತೆ.
ಬಂದ್ವಿ ಬಂದ್ವಿ. ಅಲ್ಲಿ ಈಶಾ,
ಏ ಅಲ್ಲಿ ಮ್ಯಾಗಿನ ನೋಡ.
ಕಣ್ ತುಂಬ್ಕೊಳ್ಳಿ ಜನರೇ.
ಹೊಟ್ಟೆ ಕವ ಕವ ಅಂತ ಇದೆ.
ಯಾಕೆ ಜನರೇ ಈ ತರ ಹಿಂಸೆ ಕೊಡ್ತಾರೆ?
ನಾಷ್ಟ ಕೊಡಿಸ್ಲಿಲ್ಲ ಫ್ರೆಂಡ್ಸ್ ಇವರು, ಒಂದ್ ಮ್ಯಾಗಿಗ್ ನಿಲ್ಲಿಸ್ಲಿಲ್ಲ ಕಾರ್ನ ಅವನು,
ಒಳ್ಳೆ ಹೋಟೆಲ್ ಸಜೆಸ್ಟ್ ಮಾಡಿ, ನಾನ್ ವೆಜ್ ತಿನ್ನೋಕೆ ಹೋಗ್ತೀವಿ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಕರ್ಕೊಂಡ್ ಬಂದ್ಬಿಟ್ಟ.
ನನ್ನ ಹನ್ನೆರಡುವರೆಗೆ ಕಾಲ್ ಮಾಡಿ ಎಬ್ಬಿಸ್ತೀರಾ?
ಹನ್ನೆರಡುವರೆಗೆ ಅವ್ನು ಎದ್ದೇ ಇಲ್ಲ ಏನಿಲ್ಲ. ಹನ್ನೆರಡುವರೆ ಹನ್ನೆರಡುವರೆ ಅಂತ ಇಟ್ಕೊಂಡ್ಬಿಟ್ಟವನೆ ಆಗಿಂದ.
ಆ ಸೇಡ್ ತೀರಿಸ್ಕೊಳಕ್ಕೆ ನಾಷ್ಟ ಇಲ್ದಿರ ಖಾಲಿ ಹೋಟೆಲ್ ಕರ್ಕೊಂಡ್ ಬಂದಿದ್ದಾನೆ.
ಟೈಮ್ ಎಷ್ಟು ಗೊತ್ತಾ ಗಾಯ್ಸ್?
ಪಾಪಿಷ್ಟೇ,
ಒಂದ್ ನಿಮಿಷ ಇರಿ. Nine nine forty time.
ಕರುಣೆ ಇಲ್ಲ ಈ ಜೀವಕ್ಕೆ, ಈ ಪ್ರಾಣಿ ಕರುಣೆನೇ ಇಲ್ಲ.
ಇಷ್ಟು ರಾತ್ರಿಯಿಂದ ಒಂಚೂರು ನಿದ್ದೆ ಮಾಡಿಲ್ಲ, ನಾಷ್ಟನೂ ಇಲ್ಲ. ಈ ಥರ ಹಿಂಸೆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಕೊಡ್ತಾನೆ.
ಕಾರ ದನ ಬಿದ್ದಂಗ್ ಬಿದ್ದಿದ್ದಲ್ಲಮ್ಮ.
ಅದು ತರ್ಟಿ ಮಿನಿಟ್ಸ್ ನ್ಯಾಪ್ ಅಷ್ಟೇ, ನ್ಯಾಪ್ ನ್ಯಾಪ್.
ಅರ್ಧ ಗಂಟೆನೂ ಮಲ್ಕೊಂಡಿರ್ಲಿಲ್ಲ. ಹ್ಮ್ ನೋಡಿ ಗಾಯ್ಸ್, ಆದಿ ಹೋಗಿ
ಹಾ, ಯಾರ್ಯಾರು ಹಿಂಗ್ ಪೋಸ್ ಕೊಡ್ತೀರಾ? ಓಯ್ ಕೊಡ್ರಿ ಇಲ್ಲಿ. ಸರಿ, ಅವಳನ್ನ
ಹೆಂಗ ಹೆಂಗೆ ಇನ್ನೊಂದ್ಸತಿ ಹೇಳು.
ಹೆಂಗೆ
ಆದಿಯೋಗಿ ಸಿಗ್ನೇಚರ್ ಪೋಸ್.
ಅಲ್ಲಿ ನಿಂತ್ಕೋ.
ಪ್ಯಾಂಟ್ ನೋಡ್ಕೊ, ಪ್ಯಾಂಟ್ ನೋಡ್ಕೊ.
ಹಿಂಗೊಂದು ತುಳ್ಕೊಂಬಿಟ್ನಾ?
ಫೋಟೋ ಸೆಷನ್ ಮಾಡ್ಕೊಂಡು ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗ್ತೀವಾ? ದೇವಸ್ಥಾನಕ್ಕೆ ಹೋಗ್ತೀವಾ ಫ್ರೆಂಡ್ಸ್?
ನೋ ಹಾವ ತಿನ್ನುತ್ತೆ.
ಮತ್ ನಡಿ.
ನೋಡಿ ಬಸವ
ನನಗೆ ಅದೆಲ್ಲ ಏನಿಲ್ಲಪ್ಪ, ನಾನು ಅವೆಲ್ಲ ನಂಬೋದು ಇಲ್ಲ.
ಸ್ವಾಮಿಗಳು ಬಂದಿದ್ದಾರೆ.
ಇಲ್ಲಿದಾರಲ್ಲ
ಫ್ರೆಂಡ್ಸ್, ಇವಾಗ ನಮ್ಮ ಟ್ರಿಪ್ ಎಲ್ಲ ಮುಗೀತು. ಇಲ್ಲೊಂದು ನೋಡ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಐದು ನಿಮಿಷ ಕೂತ್ಕೊಬೇಕಲ್ಲ, ಸೊ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡು ಆಮೇಲೆ ಮತ್ತೆ ಕಾರ್ ಹತ್ಕೊಂಡು ಅಲ್ಲೆಲ್ಲಾರ ಹೋಗ್ತಾ ದಾರಿಲಿ ಬಿರಿಯಾನಿ ತಿನ್ಕೊಂಡು ಆಮೇಲೆ ಸೀದಾ ಮನೆಗೆ ಹೋಗಿ ಅಷ್ಟೇ, ಮುಗೀತು.
ಕೊನೆಗೂ ಊಟಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಗಾಯ್ಸ್. ಫುಲ್ ಬ್ಯಾಟಿಂಗು, ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟೈತೆ, ನಾಷ್ಟ ಮಾಡಿಲ್ಲ, ಎಲ್ಲರೂ ಫುಲ್ ಬ್ಯಾಟಿಂಗ್. ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡಿ ಸಿಗ್ತೀನಿ. ಹೆಂಗಿದ್ಯೆ? ನಂದಿ ಹಿಲ್ಸಿಂದ ರಾಯಲ್ ದೊನ್ನೆ ಬಿರಿಯಾನಿ ಹುಡ್ಕೊಂಡು ಬಂದಿದ್ದೀವಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ ಗಾಯ್ಸ್, ಊಟ ಮಾಡಿ, ಸಾರಿ ನಾಷ್ಟ ಮಾಡಿ ಆಮೇಲೆ ಸಿಗ್ತೀನಿ. ಬಾಯ್
ಅಲ್ಲಿ ಮನೆ ಪ್ರಾಸ್ಪೆರೋ
ಗಾಯ್ಸ್. ಮನೆ ಹತ್ರ ಬಂದ್ವಿ, ನಮ್ಮನೆ ಹತ್ರ ಅಲ್ಲ, ಇವ್ರ ಮನೆ ಹತ್ರ.
ಚೈತನ್ಯ ಮನೆ ಹತ್ರ.
ಮನೆಗೆ ಹೋಗಕ್ ಬಿಟ್ಟಿಲ್ಲ, ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾವಳೆ. ಅಮ್ಮ, ಟ್ರಿಪ್ ಎಲ್ಲ ಮುಗೀತು. ಇನ್ನೇನಿದ್ರು ಲಾಗ್ ಎಂಡ್ ಮಾಡೋ ಕತೆ.
ಸೈಡ್ ಬಾ, ಕುಂಬಳಕಾಯಿ ಹೋಗ್ತೀನಿ.
ಲಾಗ್ ಹೆಂಗ್ ಎಂಡ್ ಮಾಡಕ್ ಬಂದ್ವಿ, ಎಂಡ್ ಮಾಡ್ರೋ.
ಸೊ ಗಾಯ್ಸ್,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಅಷ್ಟೇ.